ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಜಸ್ಟ್ ಹಾಗೆ ಒಂದು random vlog ನ ನಿಮ್ಮ ಜೊತೆಲಿ share ಮಾಡ್ಕೊಳ್ತಿದ್ದೀನಿ. ಸೊ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಸೊ ಇವಾಗ ಅಮ್ಮನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು, ಯಾಕಂದರೆ ಸ್ಟಿಚ್ದೆಲ್ಲ ಬಿಚ್ಚಬೇಕು ಅಲ್ವಾ, ಹಾಗಾಗಿ. ಅಂದರೆ ಸ್ಯಾಟರ್ಡೆ ಕರ್ಕೊಂಡು ಹೋಗಿದ್ವಿ, ಬಟ್ ಸ್ಯಾಟರ್ಡೆ ಮತ್ತೆ ಅವರು ಮಂಡೇ ಬರೋದಕ್ಕೆ ಹೇಳಿದ್ದಾರೆ. ಸ್ಯಾಟರ್ಡೆ ಕೂಡ ಅದು ಫಸ್ಟ್ ಟೇಪ್ ಹಾಕಿರ್ತಾರಲ್ಲ, ಅದನ್ನೆಲ್ಲ ತೆಗ್ದು ಮತ್ತೆ ಇನ್ನೊಂದು ಟೇಪ್ ಹಾಕಿ ಕಳಿಸಿದ್ದಾರೆ, ಬ್ಯಾಂಡೇಜ್ ಥರದ್ದು. ಸೊ ಇವಾಗ ಹೋಗಿ ಅದನ್ನು ರಿಮೂವ್ ಮಾಡಿಸ್ಕೊಂಡು ಬರಬೇಕು. ಇವತ್ತು ಮಂಡೇ, ಸೊ ಟೈಮ್ ಬಂದು 11:45 ಆಗಿದೆ. ಸೊ ಇವಾಗ ಹೋಗಿ ಬರಬೇಕು.
ಸ್ಟಿಚಸ್ ಎಲ್ಲ ರಿಮೂವ್ ಮಾಡಿಸ್ಕೊಂಡು ಬಂದ್ವಿ. ಹಾಸ್ಪಿಟಲೆಲ್ಲ ಏನು ನಾನು ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಪಾಪುನ ಹಿಡಿಯೋದೇ ಆಗಿರುತ್ತೆ. ಹಾಗೆ ಹಾಸ್ಪಿಟಲಿಗೆ ಹೋದ ತಕ್ಷಣವೇ ಎಲ್ಲರೂ ಬರ್ತಾರೆ ಗುಬ್ಬಿನ ಮಾತಾಡ್ಸೋದಕ್ಕೆ, ಅದೊಂಥರ ಖುಷಿ ಆಗುತ್ತೆ ನನಗಂತೂ. ಬಟ್ ಇವಳು ಹೋಗೋದೇ ಇಲ್ಲ. ಅವ್ರು ಎಷ್ಟು ಕರೀತಾ ಇರ್ತಾರೆ, ಪೆನ್ ಎಲ್ಲ ತೋರಿಸಿ ಕರೀತಿರ್ತಾರೆ, ಬಟ್ ಇವಳು ಹೋಗೋದೇ ಇಲ್ಲ ಸುಬ್ಬಿ. ಸೊ ಚೆನ್ನಾಗಿರುತ್ತೆ ಒಂಥರ ಅವಳನ್ನ ಬಂದು ಎಲ್ಲರೂ ಮಾತಾಡಿಸ್ಬೇಕಂದ್ರೆ. ಹಾಗೆ ಗಿಡದಲ್ಲಿ ಹೂವು ಬಿಟ್ಟಿತ್ತು, ಅದೆಲ್ಲ ಇವಾಗ ಕಿತ್ಕೊಳ್ತಾ ಇದ್ದೆ. ಸೊ ನಾನು ಗಿಡದಲ್ಲಿ ಹೂವುಗಳನ್ನ ನೋಡೋದೇ ಒಂಥರ ಖುಷಿ. ಬಟ್ ನನಗೆ ಕೀಳಕ್ಕೆ ಇಷ್ಟ ಆಗಲ್ಲ. ಬಟ್ ಕಿತ್ತಿಲ್ಲ ಅಂದರೆ ಯಾರಾದರೂ ಕಿತ್ಕೊಂಡು ಹೋಗ್ಬಿಡ್ತಾರಾ, ಹಾಗಾಗಿ ಕಿತ್ಕೊಂಡು ಬಂದುಬಿಡ್ತೀನಿ. ಆ್ಯಂಡ್ ಅಮ್ಮನ ಬೀರು ಅಂತೂ ನಾನು ಎಷ್ಟು ಸಲ ಕ್ಲೀನ್ ಮಾಡಿದ್ರು ಅದೇ ಕತೆನೇ ಇವ್ರದ್ದು, ಎಲ್ಲ ಗಬ್ಬಿಡಿಸ್ತಾ ಇರ್ತಾರೆ. ಸರಿ ಅಂತ ಹೇಳಿ ಇನ್ನೊಂದು ಸಲ ಮಡ್ಚ್ಬಿಡೋಣ ಅಂತ ಹೇಳಿ ಎಲ್ಲನೂ ತೆಗೆದು ಹಾಕಿದ್ದೀನಿ. ಎಲ್ಲ ಹೆಂಗೆ ಹಡ್ಕೊಂಡಿದೆ ನೋಡಿ. ಗುಬ್ಬಿ ಆಟ ಆಡ್ಕೊಂಡಿದ್ಲು, ಹಂಗೆ ಅಲ್ಲೇ ಮಲ್ಕೊಂಡು ಬಿಟ್ಟಿದ್ದಾಳೆ. ಸೊ ಇವಾಗ ಎಲ್ಲನೂ ಮುಗಿಸ್ಬಿಟ್ಟು ಅದಾದಮೇಲೆ ಕಾಲು ಸೂಪ್ ಮಾಡೋಣ ಅಂತ ಹೇಳಿ ಬಂದೆ. ಸೊ ನಿಮಗೂ ಕೂಡ ರೆಸಿಪಿ share ಮಾಡೋಣ ಅಂತ. ಆ್ಯಂಡ್ ತುಂಬ ಸಿಂಪಲಾಗಿ ನಾನು ಟ್ರೈ ಮಾಡಿದ್ದು, ಫಸ್ಟ್ ಟೈಮ್ ಆಯಿತಾ ಕಾಲು ಸೂಪೆಲ್ಲ ಟ್ರೈ ಮಾಡಿದ್ದು ನಾನು. ಸೊ ಕುಕ್ಕರಲ್ಲಿ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ಸಣ್ಣಕ್ಕೆ, ಅದನ್ನು ಹಾಕಿ ಒಂದು 3 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ತುಂಬ ಸಿಂಪಲ್ ಅಂದರೆ ಸಿಂಪಲ್, ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಇಲ್ಲ ಇದಕ್ಕೆ. ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಶುಂಠಿ ಪೇಸ್ಟ್ನ ಹಾಕ್ತಾಯಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 1/4 ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಜಾಸ್ತಿ ಹಾಕ್ಬಿಟ್ರೆ ಒಂಥರ ಮಸಾಲೆ ಅನಿಸುತ್ತೆ ಅಂತ ಹೇಳಿ ಹಾಗೆ ಸ್ವಲ್ಪನೇ ಹಾಕಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಹೇಗೆ ಬರುತ್ತೋ ಏನೋ ಅಂತ ಹೇಳಿಬಿಟ್ಟು ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಾಲೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ ಒಂದು 2-3 ಸಲ. ಅದನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಗೆ ಎಷ್ಟು ಬೇಕು ಖಾರಕ್ಕೆ ನೋಡಿಕೊಂಡು ಆ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ಅರಿಶಿನ ಎಲ್ಲದಕ್ಕೂ ಮಿಕ್ಸ್ ಮಾಡಿ ಅದೊಂದು ಸ್ವಲ್ಪ ನೀರು ಬಿಟ್ಕೊಳ್ಳೋವರೆಗೂ ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಎಷ್ಟು ನೀರು ಬೇಕು ಇದಕ್ಕೆ ಅಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಜಾಸ್ತಿ ನೀರು ಹಾಕಿದ್ರೆ ಸೂಪ್ ಜಾಸ್ತಿ ಸಿಗುತ್ತೆ ಅಷ್ಟೇ, ಇನ್ನೇನಿಲ್ಲ. ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟನ್ನ ಸೇರಿಸ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 5ರಿಂದ 6 ವಿಜಿಲ್ನ ಹೊಡ್ಸ್ಕೊಳ್ತೀನಿ. ಚೆನ್ನಾಗಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು 5ರಿಂದ 6 ಇಲ್ಲಾಂದರೆ ಒಂದು 4 ವಿಜಿಲ್ ಹೊಡ್ಸ್ಕೊಂಡ್ರು ಆಯಿತು. ಸೊ ನೋಡಿ ಎಷ್ಟು ನೀಟಾಗಿ ಬೆಂದಿದೆ, ಸಾಫ್ಟಾಗಿ ಬೆಂದಿತ್ತು, ತುಂಬ ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ತುಂಬ ಚೆನ್ನಾಗಾಗಿತ್ತು. ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ಬಿಟ್ಟು ಇನ್ನೊಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಬಿಸಿ ಬಿಸಿಯಾಗಿರೋಂತಹ ಸೂಪ್ ರೆಡಿ ಆಗುತ್ತೆ.
ತುಂಬ ಸಿಂಪಲಾಗಿತ್ತು, ಬಟ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಂದು ವಾಚ್ ಇತ್ತು, ಅಮ್ಮ ಕೊಡ್ಸಿದ್ದು ಬರ್ತಡೇಗೆ 2023ಯಲ್ಲಿ ಅಂದ್ಕೊಳ್ತೀನಿ. ಅದು ನಾನು ಯೂಸೇ ಮಾಡಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಅದು ಚಾರ್ಜ್ ಆಗ್ತಾ ಇರಲಿಲ್ಲ ಅಂತ ತೊಗೊಂಡೋಗಿ ಕೊಟ್ಟಿದ್ದೆ. ಅದು ರಿಪೇರಿ ಆಗಲ್ಲ ಅಂತೇಳಿ ರೀಪ್ಲೇಸ್ ಮಾಡಿಕೊಡ್ತೀನಿ ಅಂದರು. ನನಗೆ ರೋಸ್ ಗೋಲ್ಡ್ ಇಷ್ಟ ಆಯಿತು, ಬಟ್ ಅದು ಯಾಕೋ ಆನ್ ಆಗ್ತಾ ಇರಲಿಲ್ಲ ಅಂತ ಹೇಳಿ ವಾಪಸ್ ಬಂದೆ. ಈಸ್ಕೊಂಡ್ಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ. ಹಾಗೆ ಇಲ್ಲಿ ಗುಬ್ಬಿ ನೋಡ್ಬೋದು, ಗೊಂಬೆನ ತೊಗೊಂಡು ಅದಕ್ಕೆ ಜೋ ಜೋ ಮಾಡ್ತಿದ್ದಾಳೆ. ಇವಳಂತೂ ಹೆವಿ ತೀಟೆ ಆಗ್ಬಿಟ್ಟಿದ್ದಾಳೆ. ಇವಳನ್ನ ಹಿಡಿಯೋದೇ ಆಗುತ್ತೆ ನಮಗಂತೂ. ಸಖತ್ತಂದರೆ ಸಖತ್ತು ತೀಟೆ ಸುಬ್ಬಿ ಇವಳು.
ತಿಂತಾರಾಮು? ಏಯ್ ಸುಬ್ಬಿ,
ಬಂಗಲ್ ಬಂಗಾರಿ ಬಂಗಲ್ಲು ಬಂಗಾರಿ.
ಬಂಗಲ್ಲು ಬಂಗಾರಿ ಬಂಗಲ್ಲು ಬಂಗಾರಿ ಬಂಗಲ್ಲು ಬಂಗಾರಿ.
ಮನೆ ಪಾಪ ಬೆಳಿಗ್ಗೆಯಿಂದ ನೋಡ್ಕೊತಾ ಇರ್ತಾರೆ ಅವಳನ್ನ. ಸಖತ್ ತೀಟೆ ಮಾಡ್ತಿರ್ತಾಳೆ. ಎಷ್ಟು ಅಂತ ಅಂದರೆ ಹಿಡಿಯೋದಕ್ಕೆ ಆಗಲ್ಲ. ಈಗ ಗಂಡು ಮಕ್ಕಳು ತೀಟೆ ಮಾಡ್ತಾರಲ್ಲ ಹಾಗೆ ತೀಟೆ ಸುಬ್ಬಿ ಇವಳು. ಸಖತ್ ತರಳೆ ಅಂದರೆ ತರಳೆ ಆಗ್ಬಿಟ್ಟಿದ್ದಾಳೆ.
ನಿಧಾನ ಬೀಳ್ತೀಯ. ಸುಬ್ಬಕ್ಕ, ಏಯ್ ಬೀಳ್ತೀಯಾ? ಸ್ಮೈಲ್ ಮಾಡೋದು ಚಿನ್ನವ, ಗುಬ್ಬೋ, ಏ ಗುಬ್ಬಿ, ಏಯ್ ಹೆಂಗ್ ಸ್ಮೈಲ್ ಮಾಡೋದು ಹೆಂಗೆ? ಕೊಡಲ್ಲ ನನ್ನ ಫೋನ್.
ನಿನ್ಗೆ
ಹೆಂಗದು ಚಿನಿಮಾ? ಚಿನ್ನು ಸ್ಮೈಲ್ ಮಾಡು ಸುಬ್ಬಿ. ಗಬ್ಲಿ ತಲೆಗೆಲ್ಲ ನೀರ್ ಬೀಳ್ತೈತೆ, ಬಾರ್ಸ್ ಹಾಕ್ಬಿಡ್ತೀನಿ.
ತಲೆಗೆ ಇಲ್ಲ ಇನ್ ಮಾಡಿ ತಲೆಗೆ ಮಾಡ್ದೇನೆ ಎಲ್ಲ ಫುಲ್ ಆಗೋಗದೆ ತಲೆ.
ಏಯ್ ಚಿನ್ನಮ್ಮ,
ನೆಗಡಿ ಅಲ್ಲಿ ಸುಮಾರು ಈಗಲ್ಲ ನೀನು ಮಾಡೋದು.
ಮಾಮ ಮಲ್ಗೈತಲ್ವಾ?
ಹಿಡ್ಕೊ ಸುಮ್ಮನೆ ಹೋಗ್ ಮಗ್ಳಲ್ಲಿ.
ಬಾ ಚಿನ್ನಮ್ಮ, ಬಾ. ಬಾಳೆ ಲೇ, ಬಾಳೆ, ಏ ಬಾಳೆ ಬಾಳೆ ಅಮ್ಮು ಕೊಳಕಿ. ಮೂರ್ ಜೊತೆ ಆಯ್ತು ಬಟ್ಟೆ ನಿಂದು ಬೆಳಿಗ್ಗೆಯಿಂದ. ಬವ್ವ.
ಗುಬ್ಬಿನ ಜಾಸ್ತಿ ವ್ಲಾಗಲ್ಲಿ ತೋರಿಸಿ ಅಂತ ಹೇಳ್ತಿರ್ತೀರಾ, ಹಾಗಾಗಿ ವ್ಲಾಗಲ್ಲಿ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ನ ಹಾಕ್ತೆ. ಸೊ ಕೆಲವೊಂದಷ್ಟು ಮೆಮೊರೀಸ್ಗೆ ಅಂತ ಹೇಳಿ ಮಾಡ್ಕೊತಾ ಇರ್ತೀನಿ. ಸೊ ಹಂಗಾಗಿ ಉದ್ದುದ್ದ ಮಾಡ್ಕೊಂಡಿರ್ತೀನಿ ವೀಡಿಯೋಸ್, ಓಕೆನಾ? ಅದನ್ನು ಹಾಗೆ ಹಾಕಿದೆ ಅಷ್ಟೇ, ನಾನು ಸಪ್ರೇಟಾಗಿ ವ್ಲಾಗ್ಗೆ ಅಂತ ಏನು ಮಾಡ್ಕೊಂಡಿರಲಿಲ್ಲ. ಹಾಗೆ ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸಿದ್ರು, ಮನೆ ರೋಡಲ್ಲಿ ಅಗದ್ಬಿಟ್ರು ಇದ್ರು ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗೆ ಗಣೇಶ ಕೂರಿಸಿದ್ರು. ಹಾಗೆ ಈ ಸಲ ಆರ್ಕೆಸ್ಟ್ರಾ ಥರ ಏನೋ ಮಾಡಿದರು, ಫಸ್ಟ್ ಟೈಮ್ ಮಾಡಿದ್ದಿದ್ದು ಇವರು ಹುಡುಗರೆಲ್ಲ ಸೇರಿಕೊಂಡು. ನಾರ್ಮಲಾಗಿ ಗಣೇಶ ಬಿಡೋ ಟೈಮಲ್ಲಿ ಅಷ್ಟೇ ತಮಟೆ ಅದು ಇದು dance ಎಲ್ಲ ಇರುತ್ತೆ. ಬಟ್ ಈ ಸಲ ಏನೋ ಆರ್ಕೆಸ್ಟ್ರಾ ಥರ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಬಟ್ ನಾನು ಅಲ್ಲಿ ಕಿರಣ್ ಮನೆಗೆ ಹೋಗಿದ್ದೆ, ಅಲ್ಲಿ ಬರೋಷ್ಟರಲ್ಲಿ ಟೈಮ್ ಆಯಿತು. ಬಂದು ನೋಡಿದಾಗ ಇದು dance ಮಾಡ್ತಾಯಿದ್ರು, ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ನಾನು ಈ ಥರ ಇದನ್ನು ಲೈವಲ್ಲಿ ನೋಡಿದ್ದು. ಯಪ್ಪ ಅಂತ ಅನ್ನಿಸ್ತು. ರಿಸ್ಕ್ ತೊಗೊಂಡು ಏನು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಕೂಡ ಅನ್ನಿಸ್ತು. ಅಶ್ವಮೇಧ ಸಾಂಗಿಗೆ ಮಾಡ್ತಾಯಿದ್ದಿದ್ದು. ಸೊ ಸಾಂಗ್ ಹಾಕಿದ್ರೆ ಮೇ ಬಿ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಹಾಗೆ ಪಾಪುಗೆ ಸರಿ ಬರೆ ಮಾಡಬೇಕಿತ್ತ, ಇದೊಂದು ಮಾತ್ರ dance ನೋಡಿಕೊಂಡೆ ಅಷ್ಟೇ ನಾನು. ಇದು ನೋಡಿಬಿಟ್ಟು ಮನೆಗೆ ಹೋಗಿ ಪಾಪುಗೆ ಸರಿ ಮಾಡಿ ಅಡುಗೆ ಬರೆ ಮಾಡಬೇಕಿತ್ತು, ಯಾಕಂದರೆ ಅಜ್ಜಿ ಊರಿಗೆ ಹೋಗಿದ್ರು, ಹಬ್ಬ ಇತ್ತು ಅಂತ ಹೇಳಿ. ಹಾಗಾಗಿ ನಾನು ಬಂದುಬಿಟ್ಟೆ, ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳಿ. ಹಾಗೆ ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅಮ್ಮ ಹೋಗಿ ಇಸ್ಕೊಂಡು ಬಾ ಅಂತಂದರು. ಅಲ್ಲಿ ಬಂದೆ. ಇವಾಗ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಇಷ್ಟು ದಿನದಲ್ಲಿ ಬಂದು ಗಣೇಶನ ಹತ್ರ ನಿಂತ್ಕೊಂಡಿದ್ದಿದ್ದು. ಇಷ್ಟು ವರ್ಷದಲ್ಲಿ ನಾನು ಒಂದ್ಸಲನೂ ಕೂಡ ಹತ್ರ ಹೋಗೇ ಇರಲಿಲ್ಲ. ಇದು ನನ್ನ ತಮ್ಮನ ಫ್ರೆಂಡು ಮಂಜ ಅಂತ ಹೇಳಿಬಿಟ್ಟು ಹಾಡೆಲ್ಲ ಚೆನ್ನಾಗಿ ಹೇಳ್ತಿದ್ದಾರೆ. ಇವಾಗ ಇನ್ಸ್ಟಾಗ್ರಾಮ್ ಅಕೌಂಟೆಲ್ಲ ಕ್ರಿಯೇಟ್ ಮಾಡಿಕೊಂಡು ಅವ್ರದ್ದು ID ಕೊಡ್ತೀನಿ, ಯಾರಾದರೂ ಫಾಲೋ ಮಾಡಿ ಹೋಗಿ, ಚೆನ್ನಾಗಿರುತ್ತೆ ಸಾಂಗ್ಸ್ ಎಲ್ಲ. ಇವಾಗ ಅವರೇ ಓನಾಗಿ ಬರೆದು ಲಿರಿಕ್ಸ್ ಎಲ್ಲನೂ ಕೂಡ ಹಾಡ್ತಿದ್ದಾರೆ. ಅವ್ರು ಹಾಡು ಹೇಳ್ಬೇಕಾದ್ರೆ ಪಾಪ ಮ್ಯೂಸಿಕ್ ವರ್ಕ್ ಆಗ್ತಾ ಇರಲಿಲ್ಲ ಅಂತ ಹೇಳಿ ಬೈಕೊಂಡು ಹೋದರು. ಆಮೇಲೆ ಮತ್ತೆ ಬಂದು ಹಾಡ್ತಾರೆ ಅನಿಸುತ್ತೆ. ಇಲ್ಲಿ ಮಕ್ಕಳು ಇಬ್ಬರು ಕಪಲ್ಲಾಗಿ dance ಮಾಡಿದ್ರು, ನೋಡೋಕೆ ನಿಜವಾಗ್ಲೂ ಎರಡು ಕಣ್ಣು ಸಾರ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ dance ಮಾಡ್ತಾಯಿದ್ರು. ಅವ್ರ ಕೋಆರ್ಡಿನೇಷನ್ ಇರ್ಬೋದು, ಆ ಸಿಂಕು ಸಕ್ಕತ್ತಾಗಿತ್ತು ಮಾತ್ರ ನೋಡೋದಕ್ಕೆ. ಬಟ್ ನಾನೇ ಜಾಸ್ತಿ ಮಿಸ್ ಮಾಡಿಕೊಂಡೆ ಹೇಳಬೇಕಂದ್ರೆ, ಅಡುಗೆ ಮಾಡೋಕ್ಕೆ ಹೋಗ್ಬಿಟ್ಟು ನಾ ಬರೋ ಅಷ್ಟರಲ್ಲಿ ಎಷ್ಟೊಂದು ಮಿಸ್ ಮಾಡಿಕೊಂಡೆ. ಇವ್ರದ್ದೊಂದು ಎರಡು dance ನೋಡಿದೆ, ಎರಡೂ ಕೂಡ ತುಂಬ ಚೆನ್ನಾಗಿ ಆಡಿದ್ರು. ಸೊ ಲಿಫ್ಟ್ ಆಗಿರ್ಬೋದು, ಇದು ಸಖತ್ತಾಗಿತ್ತು ಮಾತ್ರ, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದನ್ನು ನೋಡಬೇಕಾದ್ರೆ ನನ್ನ ಮಗಳು ಯಾವಾಗ ಈ ಥರ ದೊಡ್ಡೋಳಾಗಿ dance ಮಾಡೋದು ಅಂತ ಅನ್ನಿಸ್ತಿತ್ತು. ಸೊ ನನಗೆ ಆ್ಯಕ್ಚುಲಿ ಡ್ಯಾನ್ಸರ್ ಆಗಬೇಕಂತ ಸಖತ್ ಆಸೆ ಇತ್ತು, ಬಟ್ ಅದಾಗಲಿಲ್ಲ. ಸೊ ಹಾಗಾಗಿ ನನ್ನ ಮಗಳನ್ನಾದರೂ ನಾನು ಚೆನ್ನಾಗಿ ಡ್ಯಾನ್ಸರ್ ಮಾಡಬೇಕಂತ ಆಸೆ. ಸೊ ಅವಳಿಗೊಂದು ಸ್ವಲ್ಪ ನಡೆಯಂಗೆ ಆಗಿಬಿಡಲಿ, ನಡೆಯಂಗಾದ್ರಂತೂ ಪಕ್ಕ ಅವಳನ್ನ dance ಕ್ಲಾಸಿಗೆ ಕಳಿಸ್ಬಿಡ್ತೀನಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ dance ಮಾಡ್ತಿದ್ದಾರೆ ಅಂತ. ಸೊ ನನಗೆ ಸಾಂಗ್ ಹಾಕೋಣ ಅನ್ನಿಸ್ತಿದೆ, ಬಟ್ ಎಲ್ಲಿ ಕಾಪಿರೈಟ್ ಬಂದ್ಬಿಡುತ್ತೋ ಅಂತ ಹೇಳಿ ಭಯ. ಹಂಗಾಗಿ ಅಂದರೆ ಡಿಲೀಟ್ ಮಾಡ್ಕೊಳ್ಬೋದು, ಬಟ್ ಸುಮ್ಮನೆ ಹಾಕಿನೂ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಸುಮ್ಮನೆ ಆಗಿಬಿಟ್ಟೆ. ಇಲ್ಲಿ ಗುಬ್ಬಿ ಫುಲ್ dance ಮಾಡ್ತಿದ್ದಾಳೆ, ತಮಟೆ ಸೌಂಡ್ ಕೇಳೋಂಗಿಲ್ಲ, ಎಷ್ಟು dance ಮಾಡ್ತಾಳೆ ಗೊತ್ತಾ ಗಣೇಶ ಹತ್ರ.
ಸಿನಿಮಾ
ಅಲ್ಲಿ
ಓಯ್ ಗುಡ್ಡು, ಯಪ್ಪ ಒಂದು ನಿಮಿಷ ಆದ್ರೂ ಸುಮ್ಮನಿರಾಮು.
ಬಿಡು ಅಂತ ಕಂಡ್ಲ
ಚಿನ್ನಮ್ಮ ಬಿಡವ, ನಿದ್ದೆ ಬಂದ್ಬಿಡ್ತು. ಏ ಚಿನ್ನಮ್ಮ, ಗುಬ್ಬಿ ಓನು ಬಾಯ್ ಅಮ್ಮ, ಹೋಗ್ತೀನಿ ಹೋಗು, ಬಾಯ್.
ಬೀಳ್ತಾಳೆ.
ಬಾ.
ಒಂದು ನಿಮಿಷ ಬೇಡ ಗೈಸ್, ಒಂದು ಸೆಕೆಂಡ್ ಕೂಡ ಸುಮ್ಮನೆ ಇರಲ್ಲ ಅವಳ ಕೈ ಕಾಲುಗಳು. ಅವಳನ್ನ ಹಿಡ್ದು ಹಿಡ್ದು ನಮ್ಮ ಕೈ ಕಾಲು ನಮ್ಮ ಬಾಡಿನೇ ಫುಲ್ ಪೇನ್ ಬಂದುಬಿಡುತ್ತೆ. ಅಷ್ಟು ಒದ್ದಾಡ್ತಾಳೆ. ಎತ್ಕೊಂಡ್ರೆ ಇಳಿಸು ಅಂತಾಳೆ, ನೆಲದ ಮೇಲೆ ಇಳಿಸು ಅಂತಾಳೆ. ಆ ರೋಡೆಲ್ಲ ಇವಾಗ ಸಿಮೆಂಟ್ ಹಾಕಿದ್ದಾರೆ. ಯಪ್ಪ ದೇವ್ರೆ, ಎಲ್ಲಿತ್ತು ಅನಿಸುತ್ತೆ ಈ ಮಗು ಒಂದೊಂದು ಸಲ ನನಗಂತೂ.
ಹಾಂ, ಹೋಗಿಲ್ಲ.
ನಾನು ಹೋಗಿ ಹೋಗ್ಬಿಡು. ಇಷ್ಟೇ ಮಕ್ಕಳು ಇಬ್ರು.
ಅಮ್ಮ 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 ಅಮ್ಮನೇ ಏ ಗುಬ್ಬಿ ಅಮ್ಮ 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 ಅಮ್ಮ. ಹುಲಿಯನ್ನು ಹುಲಿ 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 ಉಗಿಬೇಡ ಕಣೆ, ಹುಲಿ.
ಇದು ನೆಕ್ಸ್ಟ್ ಡೇ ಗಣೇಶನ್ ಬಿಡ್ತಾಯಿದ್ರು, ಆವಾಗ ಕರ್ಕೊಂಡು ಹೋಗಿ ಕೂರಿಸ್ಕೊಂಡಿದ್ರು ಅಮ್ಮ. ಫುಲ್ಲು ತಮಟೆ ಸೌಂಡಿಗೆ ಅಕ್ಕ ಫುಲ್ dance ಮಾಡ್ಕೊಂಡಿದ್ಲು. ಇದು ಗಣೇಶ ಎತ್ತಬೇಕಾದ್ರೆಲ್ಲ ಬರ್ತಾ ಇರಲಿಲ್ಲ ಯಾವಾಗ್ಲೂ, ಯಾಕಂದರೆ ಗಣೇಶ ಎತ್ತೋದಕ್ಕೆ ಆಲ್ಮೋಸ್ಟ್ 1 ಅವರ್ 2 ಅವರ್ ತೊಗೊತಾರೆ. ಗಣೇಶನ ಎತ್ತಿ ಅಲ್ಲೇ ನಿಲ್ಲಿಸ್ಕೊಂಡು 1-2 ಅವರ್ ತಮಟೆ ಹೊಡ್ಕೊಂಡು dance ಮಾಡ್ಕೊಂಡಿರ್ತಾರೆ, ಬರ್ತಿರ್ಲಿಲ್ಲ. ಇವಾಗ ಅಮ್ಮ ಹೆಂಗಿದ್ರು ಮನೇಲೇ ಇದ್ರಲ್ಲ, ಏನೂ ಕೆಲಸ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬಂದು ಪಾಪುನ ಎತ್ಕೊಂಡು ಕೂತಿದ್ರು. ಅಕ್ಕ ಫುಲ್ dance ಮಾಡ್ತಾಯಿದ್ಲು, ನಾನು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ದೆ. ಮೊದಲೆಲ್ಲ ಆ್ಯಕ್ಚುಲಿ ನನಗೆ ಏನು ಅನಿಸ್ತಿತ್ತು ಅಂತಂದರೆ ನಮ್ಮ ಏರಿಯಾ ಅಂತಂದ್ರೇ ಏನೋ ಒಂಥರ ಅನ್ನಿಸ್ತಿತ್ತು. ಬಟ್ ಇವಾಗ ಹೆಂಗೆ ಅಂದರೆ ನಮ್ಮ ಏರಿಯಾ ಅದೊಂಥರ ಏನೋ ನಮ್ಮದು ಅಂತ ಬರುತ್ತಲ್ವ, ಸೊ ಆ ಥರ ಫೀಲ್ ಆಗ್ತಾಯಿದೆ ಇವಾಗಲಂತೂ ನನಗೆ. ಸೊ ತಮಟೆಗೆ ನಾನು dance ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಏನು ಅಂತ. ಈ ಸಲ ಫೈಯರೆಲ್ಲ ಹಾಕಿ ಗಣೇಶನ ಹಿಂದೆಗಡೆ ಏನೇನೋ ಹೊಸದಾಗೆಲ್ಲ ಟ್ರೈ ಮಾಡಿದ್ರು ಈ ವರ್ಷ, ಚೆನ್ನಾಗಿತ್ತು. ಲಾಸ್ಟ್ ಇಯರ್ ಆ್ಯಕ್ಚುಲಿ ನಾನು ಹೋಗೇ ಇರಲಿಲ್ಲ, ಈ ವರ್ಷ ಹೋಗಿದ್ದೆ, ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು. ನನಗೆ ಮೊದಲಿಂದನೂ ತಮಟೆ ಇದಕ್ಕೆ ಸೌಂಡಿಗೆ dance ಮಾಡಬೇಕಂತ ಆಸೆ. ಬಟ್ ಏನಂದರೆ ಎಲ್ಲ ನೋಡ್ತಿರ್ತಾರೆ, ಏನು ಅನ್ಕೊತಾರೆ ಏನೋ ಅಂದ್ಬಿಟ್ಟು ಹೋಗ್ತಿರ್ಲಿಲ್ಲ ಆಯಿತಾ. ಬಟ್ ಒಂದ್ಸಲ ಊರಬ್ಬ ಮಾಡಿದರು, ಆವಾಗ ಬರೀ ಎಲ್ಲ ಹೆಣ್ಮಕ್ಳೇ ಸೇರಿಕೊಂಡು dance ಮಾಡಿದ್ವಿ ಒಂದ್ಸಲ. ಆವಾಗ ಒಂದ್ಸಲ ಮಾಡಿದ್ದೆ. ಅದನ್ನು ಬಿಟ್ಟರೆ ಲಾಸ್ಟಲ್ಲಿ ಅದ್ರ ಲಾಸ್ಟ್ ಇಯರು ಗಣೇಶ ಕೂರ್ಸ್ದಾಗ ಒಂದ್ಸಲ ತಮ್ಮನ ಫ್ರೆಂಡ್ ಇದ್ದ ವಿನೋದ್ ಅಂತ ಹೇಳಿ, ನನಗೂ ಕೂಡ ಫ್ರೆಂಡ್ ಅವನು. ಸೊ ಅವಾಗ ಅವ್ನು ಎಳ್ಕೊಂಡು ಹೋಗಿದ್ದ. ಅಂದರೆ ಫುಲ್ ಹೆಣ್ಮಕ್ಳೇ ಮಾಡ್ತಿದ್ರಲ್ವ, ಆವಾಗ ನಾನು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಅವಾಗ ಎಳ್ಕೊಂಡು ಹೋಗಿದ್ದೆ, ಅವಾಗ ಒಂದು ಸಲ ಮಾಡಿದ್ದೆ. ಸೊ ಚೆನ್ನಾಗಿತ್ತು. ಈ ಸಲ ಫಿಕ್ಸ್ ಆಗಿಬಿಟ್ಟಿದೆ dance ಮಾಡಲೇಬೇಕು ಅಂತ, ಬಟ್ ಮಾಡಿದ್ನಾ ಇಲ್ವಾ ಅಂತ ನೋಡಿ ಲಾಸ್ಟ್ವರೆಗೂ ಗೊತ್ತಾಗುತ್ತೆ.
ಯಾವ ಸ್ಟೈಲ್ ಅದು?
ಯಾವ ಸ್ಟೈಲ್ ಅದು ಈಗ ಮಾಡೋದು? ಯಾವ ಸ್ಟೈಲ್ ಅದು?
ಏನಂದರೆ ಅವಳಿಗೆ ಬಿದ್ದುಬಿಡ್ತೀನಿ ಅಂತ ಭಯ ಕೆಳಗಡೆ, ಹಾಗಾಗಿ ಅವಳು ಜಾಸ್ತಿ ಕಾಲು ಇದು ಮಾಡೋದಕ್ಕೆ ಹೋಗಲ್ಲ, ಅಲ್ಲೇ ಮೇಲ್ಮೇಲೆ ಮಾಡ್ತಾಳೆ. ಕೈ ಹಿಡ್ಕೊಂಡ್ರೆ ಚೆನ್ನಾಗಿ ಮಾಡ್ತಾಳೆ. ಹಂಗೆ ಮಾಡು ಅಂತಂದರೆ ಫುಲ್ ಬೈದಲ್ಲಿ ಅವಳು ಒಂಥರ ನಿಧಾನಕ್ಕೆ ಮಾಡ್ತಾಳೆ, ಮಾಡ್ಲೋ ಬೇಡವೋ ಅಂತ ಹೇಳಿ. ಹಾಗೆ ಯಾರೋ ಸ್ಕರ್ಟ್ ಇಟ್ಕೊಂಡು dance ಮಾಡ್ತಾಯಿದ್ದಂತೆ, ಅದನ್ನು ನೋಡಿಬಿಟ್ಟಿದ್ದಾಳೆ ಆಯಿತಾ. ಹಾಗಾಗಿ ಪ್ಯಾಂಟ್ನ ಎತ್ಕೊಂಡು ಮಾಡ್ತಿದ್ದಾಳೆ ಅವಳು. ಸ್ಕರ್ಟ್ ಹಾಕಿಲ್ವಲ್ಲ, ಪ್ಯಾಂಟ್ ಸಿಕ್ಕಿದೆ ಅಂದ್ಬಿಟ್ಟು ಪ್ಯಾಂಟ್ ಎತ್ಕೊಂಡು ಮಾಡ್ತಾಯಿದ್ಲು. ನಾನು ಯಾಕೆ ಹಿಂಗೆ ಮಾಡ್ತಿದ್ದಾಳೆ ಅಂದ್ಕೊಂಡು ನಮ್ಮ ಅಮ್ಮನ ಕೇಳಿದೆ. ಆವಾಗ ಅವ್ರು ಹಂಗೆ ಹೇಳಿದ್ರು, ಯಾರೋ ಅಲ್ಲಿ ಸ್ಕರ್ಟ್ ಇಟ್ಕೊಂಡು dance ಮಾಡ್ತಾಯಿದ್ರು, ಅದು ನೋಡಿಬಿಟ್ಟಿದ್ದಾಳೆ ಅದಕ್ಕೆ ಹಂಗೆ ಮಾಡ್ತಿದ್ದಾಳೆ ಅಂತ. ಅದು ಎಷ್ಟು ಬೇಗ ಗ್ರ್ಯಾಬ್ ಮಾಡ್ಕೊತಾಳೆ ಅಂತ ಅನಿಸುತ್ತೆ ಇವಳಂತೂ ಸುಬ್ಬಿ. ಆ್ಯಂಡ್ ಇಲ್ಲೆಲ್ಲ ಮಕ್ಕಳು ಫುಲ್ dance ಮಾಡ್ತಾಯಿದ್ರು, ಚೆನ್ನಾಗಿತ್ತು. ಇದೇ ರೀತಿ ಚಿಕ್ಕ ಮಕ್ಕಳಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗಂತೂ. ಹಾಗೆ ಪ್ರತಿ ವರ್ಷ ತರೋದಕ್ಕಿಂತ ಒಂದು ಸ್ವಲ್ಪ ಚಿಕ್ಕ ಗಣೇಶ ತಂದಿರು ಅಂತ ಅನ್ನಿಸ್ತು. ಬಟ್ ತುಂಬ ಚೆನ್ನಾಗಿತ್ತು ಡೆಕೋರೇಷನ್ ಅದೆಲ್ಲವೂ ಕೂಡ. ಹಾಗೆ ಈ ಸಲ ತುಂಬ ಕಮ್ಮಿ ಜನ ಬಂದಿದ್ರು, ಯಾಕಂತಲೇ ಗೊತ್ತಿಲ್ಲ. ಸೊ ಪ್ರತಿ ವರ್ಷ ಕೂಡ ತುಂಬ ಜನ ತುಂಬಿರ್ತಾರೆ, ರೋಡ್ ಫುಲ್ ಕವರ್ ಆಗಿಬಿಡ್ತಾ ಇತ್ತು. ಬಟ್ ಈ ಸಲ ಸಖತ್ ಕಮ್ಮಿ ಜನ ಇದ್ದರು. ಅದು ಅಲ್ಲದೆ ಲೇಟಾಗಿ ಕೂರಿಸಿದ್ರಲ್ವ, ಮೇ ಬಿ ಅದಕ್ಕೆ ಅಂತ ಅನಿಸುತ್ತೆ, ಹಬ್ಬದ ಸೀಸನ್ ಬೇರೆ, ಹಾಗಾಗಿ ಮೇ ಬಿ ಕಮ್ಮಿ ಜನ ಇದ್ದರು. ಪ್ರತಿ ಸಲ ಏನಾಗುತ್ತೆ ಅಂತಂದರೆ ಇಲ್ಲಿಂದ ಅಲ್ಲಿಗೆ ಬರೋ ಅಷ್ಟರಲ್ಲೇ ಜಗಳ ಸ್ಟಾರ್ಟ್ ಆಗಿಬಿಟ್ಟಿರ್ತಿತ್ತು. ಬೇರೆ ಏರಿಯಾದವ್ರು ಎಲ್ಲ ಬಂದು ಫುಲ್ ಜಗಳ ಆಗಿ, ಯಾಕೆ ಕೇಳ್ತೀರಾ, ವರ್ಷ ವರ್ಷ ಕೂಡ ಜಗಳ ಆಗ್ತಾ ಇರುತ್ತೆ. ಬಟ್ ಈ ವರ್ಷ ಜಗಳ ಎಲ್ಲ ಏನೂ ಕೂಡ ಆಗಲಿಲ್ಲ, because ಯಾರೂ ಬಂದಿರಲಿಲ್ಲ ಅಷ್ಟೊಂದು. ಹಾಗೆ ನನ್ನ ತಮ್ಮ ಗುಬ್ಬಿನ ಎತ್ಕೊಂಡೋಗಿ dance ಮಾಡ್ತಿದ್ದಾನೆ, ಸೊ ಅವಳು ಕೂಡ dance ಮಾಡ್ತಾಳೆ ನೋಡಿ. ಹಾಗೆ ಈ ಥರ ಹುಡುಗರು ಎಂಜಾಯ್ ಮಾಡೋದೆಲ್ಲ ನೋಡಬೇಕಂದ್ರೆ ನನಗೆ ಆ್ಯಕ್ಚುಲಿ ಅನ್ಸುತ್ತೆ, ಛೇ ನಾನು ಹುಡುಗ ಹುಟ್ಟಬೇಕಿತ್ತು ಅಂತ. ಇವಾಗ ಹೋಗಿ ಹಾಡ್ಬೋದು, ಇಲ್ಲ ಅಂತಲ್ಲ, ಬಟ್ ಗೊತ್ತಲ್ವಾ ಹೆಂಗೆ ಮಾತಾಡ್ಕೊತಾರೆ ಜನ ಅಂತ. ಮಾತಾಡ್ಕೊತಾರೆ ಅಂತ ನಾನು ಹೋಗಿ ಆಡಿಲ್ಲ ಅಂತಲ್ಲ, ನನಗೇನೋ ಅಲ್ಲಿ ವೈಬ್ ಮ್ಯಾಚ್ ಆಗಲಿಲ್ಲ, ಅದಕ್ಕೆ ಹೋಗಲಿಲ್ಲ ನಾನು. ಅದು ಅಲ್ಲದೆ ಯಾರೂ ಹುಡುಗಿರಿರಲಿಲ್ಲ ಅಲ್ಲಿ, ಬರೀ ಎಲ್ಲ ಹುಡುಗರೇ ಕುಣಿತಾ ಇದ್ರು. ನಾನು ಹೋಗೋಕೆ ಮುಂಚೆ ಹುಡುಗಿರು ಆಡಿದ್ರಂತೆ, ಸರಿ ಬಿಡು ಅಂತ ಹೇಳಿ ನನಗೆ ಯಾಕೋ ಅದು ವೈಬ್ ಮ್ಯಾಚ್ ಆಗಲಿಲ್ಲ, ಹಾಗಾಗಿ ನಾನು ಕೂಡ ಹೋಗಲಿಲ್ಲ. ಎಲ್ಲ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಆ್ಯಡ್ ಮಾಡಿ ಒಂದು ವ್ಲಾಗ್ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ.
ಅಂಟಿಲ್ then please ಬೇಗ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.